ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ.
ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಎಲ್ಲ ಇಲಾಖೆಗಳ ಸಾರ್ವಜನಿಕ ಬಂಧುಗಳು, ಎಲ್ಲ ಮುಖಂಡತ್ವದ ಒಂದು ಸಮಕ್ಷಮದಲ್ಲಿ ಈ ದಿನ ನಾವು ಬಂಗಾರಪೇಟೆಯ ಅಂಬೇಡ್ಕರ್ ಪುತ್ಥಳಿ ಬಳಿ ಅಂಬೇಡ್ಕರ್ ಪಾರ್ಕ್ನಲ್ಲಿ ಈ ಸಂವಿಧಾನ ದಿನವನ್ನು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ತಾಲೂಕು ತಹಸೀಲ್ದಾರ್ ಆಗಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನು ನಾವೆಲ್ಲ ಕೂಡ ಈ ಸಂವಿಧಾನವನ್ನು ಕೊಟ್ಟಿದ್ದಕ್ಕಾಗಿ ಈ ದಿನವನ್ನು ನಾವು ಸಂವಿಧಾನ ದಿವಸ ಅಂತೇಳಿ ಆಚರಣೆಯನ್ನು ಮಾಡ್ತೀವಿ. ಮತ್ತು ನಾವು ನೋಡ್ಬೋದು, ಈ ಸಂವಿಧಾನದಿಂದ ಪ್ರತಿ ಶಾಲೆಯಲ್ಲಿ ಪಠಣ ಮಾಡಬೇಕು, ಪ್ರತಿಯೊಬ್ಬರು ಕೂಡ ಸಂವಿಧಾನಕ್ಕೆ ತಿಳ್ಕೋಬೇಕು ಅಂತೇಳಿ ಗೌರವಾಯುತ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಮಹದೇವಪ್ಪನವರು ಒಂದು ಆದೇಶವನ್ನು ಹೊರಡಿಸಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕೂಡ ಈ ಒಂದು ಸಂವಿಧಾನ ಪೀಠಿಕೆಯ ಯಾತ್ರೆಯನ್ನು ಮಾಡುವ ಮುಖಾಂತರ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗೂ ಕೂಡ ಬೀದರಿಂದ ನಮ್ಮ ಕೋಲಾರ ತನಕ ಕೂಡ ಸಂವಿಧಾನ ಯಾತ್ರೆಯನ್ನು ರಥವನ್ನು ಮಾಡಿ ಆ ರಥದ ಮುಖಾಂತರ ಪ್ರತಿ ತಾಲೂಕಿನಲ್ಲಿ ಹೋಗಿ ಸಂವಿಧಾನದ ಬಗ್ಗೆ ತಿಳುವಳಿಕೆ ಮಾಡುವ ಕೆಲಸವನ್ನು ಮಾಡಿದ್ದು ಈ ಕರ್ನಾಟಕ ರಾಜ್ಯ ಸರ್ಕಾರ. ಇದರ ಅನ್ವಯ ಇವತ್ತು ನೋಡಿ, ನಾವೆಲ್ಲ ಕೂಡ ಯಾವುದೇ ಕಚೇರಿಗಳಲ್ಲಿ, ಶಾಲೆಗಳಲ್ಲಿ ಕೂಡ ಹಿಂದೆ ಸಂವಿಧಾನ ಗೊತ್ತಿರಲಿಲ್ಲ. ಇವತ್ತು ನಾವು ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ, ವಿದ್ಯಾರ್ಥಿಗಳು, ಮಕ್ಕಳು ಇವತ್ತು ನಮಗೆ ಸಂವಿಧಾನ ಪೀಠಿಕೆಯನ್ನು ನೋಡದೆ ಬಾಯಿಪಾಠ ಮಾಡಿ ಒಪ್ಪಿಸುವಂಥ ಮಟ್ಟಕ್ಕೆ ಇವತ್ತು ಬಂದಿದೆ ಅಂದರೆ, ಇದಕ್ಕೆ ಸರ್ಕಾರಗಳಾಗಿರ್ತಕ್ಕಂಥ ಮಹದೇವಪ್ಪನವರಿಗೆ ಇವತ್ತು ಸಂವಿಧಾನ ಇಲ್ಲ ಅಂದಿದ್ರೆ ನಾವು ಯಾರೂ ಕೂಡ ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ. ಈ ರಾಜ್ಯದ, ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸ್ವತಂತ್ರ ಸಿಕ್ಕಿದೆ ಅಂದರೆ ಅದು ಸಂವಿಧಾನದಿಂದ ಮಾತ್ರ. ಇವತ್ತು ಎಲ್ಲ ವರ್ಗದ ಜನತೆ ಇವತ್ತು ಅಧಿಕಾರವನ್ನು ಅನುಭವಿಸಲಿಕ್ಕೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮತ್ತು ಎಲ್ಲ ರೀತಿಗಳಿಂದ ಕೂಡ ಅಧಿಕಾರವನ್ನು ಅನುಭವಿಸಲಿಕ್ಕೆ ಈ ಭಾರತ ದೇಶದ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ BR. Ambedkar ಬರ್ತಕ್ಕಂಥ ಸಂವಿಧಾನ ಭಾಳ ಶ್ರೇಷ್ಠವಾದ ಸಂವಿಧಾನ. ಈ ಸಂವಿಧಾನಕ್ಕೆ ಪ್ರಪಂಚದಲ್ಲೇ ಒಳ್ಳೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಪ್ರಪಂಚದಲ್ಲಿಯೇ ಸಂವಿಧಾನ. ಈ ದಿವಸವನ್ನು ನಾವು ಸಾಂಕೇತಿಕವಾಗಿ ಆಚರಣೆ, ತಾಲೂಕು ಆಡಳಿತ ಆಚರಣೆ ಮಾಡೋದ್ರ ಮುಖಾಂತರ ಎಲ್ಲರೂ ಕೂಡ ಅಳವಡಿಸಿಕೊಳ್ಳಿ. ಆ ಅಂಬೇಡ್ಕರ್ ಅವರ ಆಶಯಗಳನ್ನು ತಮ್ಮ ಜೀವನದಲ್ಲಿ, ತಮ್ಮ ವೃತ್ತಿಯಲ್ಲಿ ಅಳವಡಿಸಿಕೊಂಡು ಎಲ್ಲರೂ ಕೆಲಸ ಮಾಡಬೇಕನ್ನೋ ಮಾತನ್ನು ಹೇಳ್ತಾ, ಇವತ್ತು ಏನು ಇವರ ಕೋಲಾರ ಜಿಲ್ಲೆಯಲ್ಲಿ ಒಂದು ಮಾದರಿಯಾಗಿ ಅಂಬೇಡ್ಕರ್ ಒಂದು ಚಿತ್ರ ನಿರ್ಮಾಣ ಮಾಡಿ ಇವತ್ತು ಬಹುಶಃ ಕರ್ನಾಟಕದಲ್ಲಿ ಎಲ್ಲಿದೆಯೋ ಇಲ್ಲ ಗೊತ್ತಿಲ್ಲ, ಇಲ್ಲ ನಾವು ಅಂಬೇಡ್ಕರ್ ಪೀಠಿಕೆಯನ್ನು ನಾವು ಇಲ್ಲೇ ಹಾಕ್ತೀವಿ. ಅಂಬೇಡ್ಕರ್ ಪೀಠಿಕೆಯನ್ನು ನಾವು ಪರ್ಮನೆಂಟಾಗಿ ಇರಬೇಕು ಅಂತ ಹೇಳಿ ನಾವು ಅಂಬೇಡ್ಕರ್ ಪೀಠಿಕೆಯನ್ನು ಕೂಡ ನಾವಿಲ್ಲೇ ಅಳವಡಿಸಿದ್ದೇವೆ. ಅದೇ ರೀತಿ ಇವತ್ತು ಅಂಬೇಡ್ಕರ್ ಒಂದು ಏನು ನಮ್ಮ ಭವನ ಬೇಕಾಗಿತ್ತು, ಆ ಭವನ ಈಗಾಗಲೇ ಕಾಮಗಾರಿ ನಡೀತಾ ಇದೆ. ನನ್ನ ಮನೆ ಸ್ನೇಹಿತರು ಕೇಳಿದರು, ಸರ್ ಮೊದಲನೇ ರೂಪಲ್ಲಿ ಶೀಟ್ ಹಾಕ್ತಾ ಇದ್ದೀರಿ ಅಂತ. ಎಸ್, ಆದರೆ ನಾನು ಏನು ಮಾತು ಕೊಟ್ಟಿದ್ದೆ, ಇನ್ನು 2 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿಸಿದ್ದೇನೆ. ಅಲ್ಲಿ ನಿಮ್ಮ ಆಶಯದಂತೆ ಅಲ್ಲಿ ಒಂದು ವಾಚನಾಲಯ, ಅಂಬೇಡ್ಕರ್ ಲೈಬ್ರರಿ, ರೂಮುಗಳು, ಅಥವಾ ನೀವು ಬರ್ತಕ್ಕಂಥ ಯಾವ ಸಭೆ ಸಮಾರಂಭ ಮಾಡೋಕ್ಕೆ ಒಂದು ಸಣ್ಣ ಹಾಲು, ಮತ್ತು ಅಲ್ಲಿ ಬರ್ತಕ್ಕಂಥ ಶೌಚಾಲಯ ವ್ಯವಸ್ಥೆ, ಇವೆಲ್ಲವನ್ನು ಕೂಡ ಮಾಡ್ತಾ ಇದ್ದೀವಿ. ಯಾರೂ ಆತಂಕ ಪಡೋ ಅಗತ್ಯ ಇಲ್ಲ. ಆ ಭಾಗದಲ್ಲಿ ಡಿಸೈನ್ ಬಂದಿರತಕ್ಕಂಥದ್ದು ಗೌರ್ಮೆಂಟ್ ಫಸ್ಟಿಗೆ ಇನ್ನೂ ಸ್ಥಳಾವಕಾಶ ಇದೆ. ಅಲ್ಲಿ 2 ಕೋಟಿ ರೂಪಾಯಿದಲ್ಲಿ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಡ್ತೀವಿ. ಯಾರು ಕೂಡ ಆತಂಕ ಪಡೋ ಅಗತ್ಯ ಇಲ್ಲ ಅನ್ನೋ ಮಾತನ್ನು ಹೇಳ್ತಾ ಎಲ್ಲರಿಗೂ ಶುಭವಾಗಲಿ ಅಂತ.